ಎಲ್ರಿಗೂ ನಮಸ್ಕಾರ. ಇದು ಈ ಸಂಜೆಯ ವಿಶೇಷ ಸುದ್ದಿ ಸಂಚಿಕೆ. ನಾನು Shashidhar Bhat. ಬೆಳಗಿನಿಂದ ಹಲವು ಬೆಳವಣಿಗೆಗಳು ನಡೆದವು. ಬಹುಮುಖ್ಯವಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ಸ್ಥಿತಿ ಏನಿದೆ ಅದು ಮುಂದುವರಿದ ಭಾಗವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಬೆಳಗ್ಗೆನೆ ಡಿಫೆನ್ಸ್ ಸೆಕ್ರೆಟರಿ ಜೊತೆ ಚರ್ಚೆ ನಡೆಸಿದರು. ಅದಾದ ಮೇಲೆ ಮೋದಿ ಮತ್ತು ಅಜಿತ್ ದೋವಲ್ ಅವರು ಮಾತುಕತೆ ನಡೆಸಿದರು. ಒಟ್ಟಾರೆಯಾಗಿ ಈ ಚಾಲೆಂಜಸ್ ಏನಿದೆ, ಸವಾಲೇನಿದೆ, ಆ ಸವಾಲನ್ನು ಎದುರಿಸುವ ಬಗೆ ಯಾವುದು? ಮಿಲಿಟ್ರಿ ಆಪ್ಷನನ್ನು ನಾವು ತೆಗೆದುಕೊಂಡರೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಈ ಬಗ್ಗೆ ಮಾತುಕತೆಗಳು ನಡೆದವು. ಬಹಳ ಮುಖ್ಯವಾದ್ದು ಅಂತಂದರೆ ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಮೋದಿಯವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ರಷ್ಯಾದ ಬೆಂಬಲವನ್ನು ಸೂಚಿಸಿದರು. ಇದು ಬಹಳ ಮಹತ್ತರ ಬೆಳವಣಿಗೆ. ಬಹಿರಂಗವಾಗಿ ನಾನು ಭಾರತದ ಜೊತೆಗಿದ್ದೇನೆ, ಭಾರತ ಮತ್ತು ರಷ್ಯಾದ ಸಂಬಂಧ ಐತಿಹಾಸಿಕವಾದುದು, ಪಾಕಿಸ್ತಾನದ ಜೊತೆ ಯುದ್ಧ ನಡೆದರೆ ನಾವು ನಿಮ್ಮೊಂದಿಗಿರ್ತೀವಿ, ಯಾರ್ಯಾರು ಈ ಭಯೋತ್ಪಾದಕ ಚಟುವಟಿಕೆಗೆ ಕಾರಣ ಆಗಿದ್ದಾರೆ, ಯಾರು ಬೆಂಬಲ ನೀಡಿದ್ದಾರೆ ಅವರನ್ನು ಹಿಡಿದು ಅವರನ್ನು ಶಿಕ್ಷಿಸಲೇಬೇಕು ಅನ್ನೋ ಮಾತನ್ನು ಕೂಡ ಪುಟಿನ್ ಅವರು ಹೇಳಿದರು ಅಂತ ಹೇಳಲಾಗ್ತಾ ಇದೆ. ಇದು ಮಹತ್ವದ್ದು ಅಂತ ಹೇಳೋದಕ್ಕೆ ಬೇರೆ ಕಾರಣ ಇದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ಏನು ಕೃತ್ಯ ಇದೆ, ದುಷ್ಕೃತ್ಯ ಇದೆ, ಹತ್ಯಾಕಾಂಡ ಇದೆ, ಮನುಷ್ಯ ವಿರೋಧಿಯಾದ ನಡವಳಿಕೆ ಇದೆ, ಇದಕ್ಕೆ ಎಲ್ಲ ವಿಶ್ವದ ಬಹುತೇಕ ರಾಷ್ಟ್ರಗಳು ಬೆಂಬಲ ನೀಡಿವೆ, ಅನುಮಾನ ಬೇಕಾಗಿಲ್ಲ. ಆದರೆ ಪಾಕಿಸ್ತಾನವನ್ನು ಗುರಿಯಾಗಿಸಿ ಪಾಕಿಸ್ತಾನಕ್ಕೆ ಶಿಕ್ಷಿಸಬೇಕು ಅನ್ನುವ ಅರ್ಥದಲ್ಲಿ ಯಾರೂ ಮಾತಾಡೇ ಇಲ್ಲ. ಇದು ಭಾರತಕ್ಕೆ ಆತಂಕವನ್ನು ಉಂಟು ಮಾಡಿತ್ತು. ಆ ಕಾರಣಕ್ಕೆ ಐರೋಪ್ಯ ಯೂನಿಯನ್ ಪ್ರತಿನಿಧಿಗಳ ಜೊತೆ ಮಾತನಾಡಿದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಹೇಳಿದ ಒಂದು ಮಾತು, ನಮಗೆ ಬೋಧಕರು ಬೇಕಾಗಿಲ್ಲ, ಬೋಧನೆ ಮಾಡುವವರು ಬೇಕಾಗಿಲ್ಲ, ಬುದ್ಧಿ ಹೇಳಬೇಕಾದವರು ಬೇಕಾಗಿಲ್ಲ, ನಮಗೆ ಜೊತೆಗೆ ನಿಲ್ಲುವವರು ಬೇಕಾಗಿದ್ದಾರೆ. ಇದು ಜೈಶಂಕರರ ಬಹಳ ಮುಖ್ಯವಾದ ಒಂದು ಹೇಳಿಕೆ. ಜೈಶಂಕರ್ ಏನು ಹೇಳಿದ್ರು ಹಾಗಿದ್ರೆ ಆ ವಿವರವನ್ನು, ಆ ಬೈಟನ್ನು ತೋರಿಸ್ತೀನಿ ನೋಡಿ.
Preachers who don't practice at home what they preach abroad. And I think some of Europe is still struggling with that problem. Some of it is changing. So, The issue for us, I mean, in many ways, Europe, I think, has entered a certain zone of reality check. Now, whether they are able to step up to it or not, it's something we will have to see. But from our point of view, if we are to develop a partnership, there has to be some understanding, there has to be some sensitivity, there has to be a mutuality of interest, and there has to be a realization of how the world works.
So Jaishankar ಅವರ ಈ ಹೇಳಿಕೆ ಹಲವು ದೃಷ್ಟಿಯಿಂದ ಮುಖ್ಯವಾದ್ದು. ಐರೋಪ್ಯ ರಾಷ್ಟ್ರಗಳ ಮೇಲೆ ಜೈಶಂಕರ್ಗೆ ಯಾಕೆ ಸಿಟ್ಟು ಬಂತು ಅಂದರೆ, ಜೈಶಂಕರ್ ಅವರ ನಿರೀಕ್ಷೆಯಂತೆ ಐರೋಪ್ಯ ರಾಷ್ಟ್ರಗಳು ಬೆಂಬಲ ಕೊಟ್ಟಿಲ್ಲ, ಖಂಡಿಸಿವೆ ಕೃತ್ಯವನ್ನು. ಆದರೆ ಅದರ ಖಂಡಿಸುವ ಜೊತೆಗೆ ಡಿ ಎಸ್ಕಲೇಷನ್ ಆಫ್ ಇದ್ರ ಬಗ್ಗೆ ಮಾತನಾಡ್ತಾ ಇವೆ ಐರೋಪ್ಯ ರಾಷ್ಟ್ರಗಳು. ಅಂದರೆ ನೀವೆಲ್ಲ ಜೊತೆಯಾಗಿರಿ, ಮಾತಾಡ್ಕೊಳ್ಳಿ, ಬಗೆಹರಿಸ್ಕೊಳ್ಳಿ ಸಮಸ್ಯೆಯನ್ನು. ಈ ರೀತಿ ಹೇಳಿಕೆಗಳು ಜೈಶಂಕರ್ ಅವರಿಗೆ ಇರಿಟೇಟ್ ಮಾಡಿದೆ. ಸೊ ಅಮೇರಿಕಾ ಕೂಡ ಇದೇ ರೀತಿ ಮಾತನಾಡ್ತಾ ಇದೆ. ಅಮೇರಿಕಾ ಇದನ್ನೇ ಹೇಳ್ತಾ ಇದೆ, ಇಬ್ಬರು ಕೂಡ ಮಾತನಾಡಿ ಬಗೆಹರಿಸ್ಕೊಳ್ಳಿ, ನಾವು ನಿಮ್ಮೊಂದಿಗಿದ್ದೇವೆ ಅಂತ. ಆದರೆ ಮಾತುಕತೆಯನ್ನು ಮೀರಿ ಭಾರತದಲ್ಲಿ ಏನು ಒಂದು ಪ್ರತೀಕಾರದ ಸೇಡು ತೀರಿಸಿಕೊಳ್ಳುವ ಒಂದು ವಾತಾವರಣ ಸೃಷ್ಟಿಯಾಗಿದೆಯಲ್ಲ ಅಥವಾ ಸೃಷ್ಟಿ ಮಾಡಲಾಗಿದೆಯಲ್ಲ, ಇದಕ್ಕೆ ಬೆಂಬಲ ದೊರಕ್ತಾ ಇಲ್ಲ. ಪ್ರತೀಕಾರ ಮತ್ತು ಸೇಡು ತೀರಿಸಿಕೊಳ್ಳುವಿಕೆಗೆ ನಿರೀಕ್ಷಿತ ಬೆಂಬಲ ದೊರಕ್ತಾ ಇಲ್ಲ. ಆ ಕಾರಣಕ್ಕೆ ಜೈಶಂಕರ್ ಅವರು ಈ ಕೋಪದಿಂದ ಈ ಮಾತನ್ನು ಹೇಳಿದ್ರು ಅಂತ ಅನ್ಸುತ್ತೆ. ಯಾಕೆಂದರೆ ಕೂಡ ಅವರು ಐರೋಪ್ಯ ಯೂನಿಯನ್ನ ಹಲವರು ಪ್ರತಿನಿಧಿ ಜೊತೆ ಮಾತನಾಡಿದ ನಂತರ ಅವರಲ್ಲಿ ಈ ಭಾವನೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆದ್ದರಿಂದ ಅವ್ರು ಹೇಳಿದ್ದು, ನಮಗೆ ಬೋಧಕರು ಬೇಕಾಗಿಲ್ಲ, ನಮಗೆ ಪಾಲುದಾರರು ಬೇಕಾಗಿದ್ದಾರೆ. This is the most important thing. ಭಾರತಕ್ಕೀಗ ಪಾಲುದಾರರು ಬೇಕಾಗಿದ್ದಾರೆ, ಪಾರ್ಟ್ನರ್ಸ್. ಪಾಲುದಾರರು ಅಂದ್ರೆ ಏನು? ಹೊರಗಡೆ ನಿಂತೆಲ್ಲ ಬೆಂಬಲ ಕೊಡೋದು, ಖಂಡಿಸೋದು ಸರಿ, ಆದರೆ ಪಾಲುದಾರರು ಬೇಕಾಗಿದ್ದಾರೆ. ಪಾಕಿಸ್ತಾನದ ಜೊತೆ ಯುದ್ಧ ಆದರೆ ನಮಗೆ ಪಾಲುದಾರರು ಬೇಕು. ಪಾಲುದಾರರು ಯಾಕೆ ಬೇಕು? ನಾವು ಇಂಡಿವಿಜುವಲ್ ಆಗಿ ಇದನ್ನು ಮಾಡುವುದಕ್ಕೆ ಸಾಧ್ಯ ಇಲ್ಲ ಅನ್ನುವ ಅರ್ಥ ಇದೆಯಾ ಅದರಲ್ಲಿ? ಪಾಲುದಾರರು ಅದಕ್ಕೆ ಬೇಕು ತಾನೆ. ನಾವೊಂದು ಉದ್ಯಮವನ್ನು ಪ್ರಾರಂಭ ಮಾಡಿದರೆ, ಇನ್ನೊಂದು ಪ್ರಾರಂಭ ಮಾಡಿದರೆ, ಹೋಟ್ಲ್ ಮಾಡಿದರೆ, ಬೀಡ ಅಂಗಡಿ ಮಾಡಿದರೆ ಇನ್ನೊಂದು ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ನಮ್ಮ ಹತ್ರ ಅದಕ್ಕೆ ಬೇಕಾದ ಬಂಡವಾಳ ಇಲ್ಲದಿದ್ದರೆ ನಾನು ಇನ್ನೊಬ್ಬ ಪಾಲುದಾರರನ್ನು ತಗೋತೀನಿ.
You invest this much, I will invest this much, ಜೊತೆಯಾಗಿ ಮಾಡಿ, ಅದು ಪಾಲುದಾರಿಕೆ ಅಂದರೆ. ಸೊ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳ ಪಾಲುದಾರಿಕೆಯನ್ನು, ಇನ್ವೆಸ್ಟ್ಮೆಂಟನ್ನು ಯುದ್ಧದಲ್ಲಿ ಜೈಶಂಕರ್ ಅವರು ಬಯಸ್ತಿದ್ದಾರೆ. It is clear no? ಭಾಳ ಕ್ಲಿಯರ್ ಆಗಿದೆ. ಆದ್ದರಿಂದ ಅವರಿಗೆ ಪಾಲುದಾರರು ಬೇಕೇ ಹೊರತು ಬೋಧಕರು ಬೇಕಾಗಿಲ್ಲ ಅಂತ. ಇಲ್ಲಿ ಒಂಥರ ಹತಾಶೆ, ಫ್ರಸ್ಟ್ರೇಷನ್ ಕಾಣ್ತಾ ಇದೆ. ಯಾಕೆಂದರೆ ಈ ಭಾವಗಳನ್ನು ಇದನ್ನೆಲ್ಲ ನಮ್ಮವರು, ನಮ್ಮ ಮಾಧ್ಯಮಗಳು ಇದನ್ನೇ ಮಾಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಮಾಧ್ಯಮಗಳ ತಲೆ ಕೆಟ್ಟ ಜನ ಏನು ಮಾತಾಡ್ತಾರೆ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಸೊ ಆ ಪಾಕಿಸ್ತಾನದ ಏರ್ ಸ್ಪೇಸ್ನಲ್ಲಿ ತಮ್ಮ ವಿಮಾನವನ್ನು ಹಾರಿಸದಿರಲು ಐರೋಪ್ಯ ರಾಷ್ಟ್ರಗಳು, ಬೇರೆ ಬೇರೆ ರಾಷ್ಟ್ರಗಳು ತೀರ್ಮಾನಿಸಿದ್ವು. ಫಸ್ಟ್ ಭಾರತ ನಿಷೇಧಿಸಲಾಯಿತು. ಭಾರತ ಪಾಕಿಸ್ತಾನದ ವಿಮಾನಗಳನ್ನು ಭಾರತ ವಾಯು ಇದರಲ್ಲಿ ನಿಷೇಧಿಸಿತು. ಅದಾದ ಮೇಲೆ ಐರೋಪ್ಯ ಯೂನಿಯನ್ ಸಿ that ಪಾಕಿಸ್ತಾನದ ಕೆಲವು ಏರಿಯಾದಲ್ಲಿ ಹಾರಿಸೋಲ್ಲ ಅಂತ ತೀರ್ಮಾನ. ಯಾಕದು? ಇದನ್ನು ಹೇಗೆ ಇಂಟರ್ಪ್ರೇಟ್ ಮಾಡ್ತಾರೆ ನಮ್ಮ ಮಾಧ್ಯಮಗಳು ಅಂದರೆ, ಸೊ ಭಾರತದ ಪರ ಅಲ್ಲ, ಯುದ್ಧದ ವಾತಾವರಣ ಇದೆ, ಭಾರತ ಪಾಕಿಸ್ತಾನದಲ್ಲಿ ಯುದ್ಧ ನಡೆದರೆ ಆಯಿತಾ, ಇದಾದರೆ ಅದು ಅವಾಗ ನೋ ಫ್ಲೈ ಝೋನ್ ಅಂತಾರೆ. ಆವಾಗ ಹಾರಿಸ್ಕೂಡ್ದು. ಯಾವ ಮೂಮೆಂಟಿಗೆ ಎಲ್ಲಿ ಕ್ಷಿಪಣಿಗಳು ಹಾರಿ ಬರುತ್ತೋ ಏನಾಗ್ತೋ ಗೊತ್ತಿಲ್ಲ, ತಮ್ಮ ಸುರಕ್ಷತೆಗಾಗಿ ಅವ್ರು ನಿಲ್ಲಿಸಿರ್ತಾರೆ, ವಿಮಾನ ಹಾರದಂತೆ ನೋಡ್ಕೋತಾರೆ. ಸೊ ಇಲ್ಲಿಯೂ ಕೂಡ ಐರೋಪ್ಯ ಯೂನಿಯನ್ನ ವಿಮಾನಗಳನ್ನು ಜಮ್ಮು ಮತ್ತು ಕಾಶ್ಮೀರ ಅಲ್ಲ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಏನಿದೆ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹಾರದಂತೆ ಸೂಚನೆ ಕೊಟ್ಟಿದ್ದು ಯುದ್ಧದ ಕಾರಣದಿಂದ. That is no fly zone. ನಮ್ಮ ವಾಹಿನಿಗಳು ಇಂಗ್ಲೀಷು, ಹಿಂದಿ, ಕನ್ನಡ ಎಲ್ಲ ಚಾನಲ್ಗಳು ಓ ಐರೋಪ್ಯ ಯೂನಿಯನ್ ಕೂಡ ಸೇಡು ತೀರಿಸಿಕೊಂಡಿದೆ. ನಾಲಾಯಕ್ ನನ್ನ ಮಕ್ಕಳು, ಯಾಕ್ರಿ ಈ ರೀತಿ ಬೆಣ್ಣೆ ಹಚ್ಚೋ ಕೆಲಸ ಮಾಡ್ತೀರಿ? ಎಲ್ಲೆಲ್ಲೂ ಬೆಣ್ಣೆ ಹಚ್ತೀರಪ್ಪ ನೀವು? ಯಾವ್ಯಾವ ಅಂಗಕ್ಕೆ ಬೆಣ್ಣೆ ಹಚ್ತೀರಪ್ಪ? ಮೊದಲು ನಿಮ್ಮ ಅಂಗಕ್ಕೆ ಬೆಣ್ಣೆ ಹಚ್ಕೊಂಡ್ರು ನನ್ನ ಮಕ್ಕಳರ ಯಾವ ಲೆವೆಲ್ ಆಗೋಯ್ತಪ್ಪ ಶಿವ ಶಂಕರ, ಆ ಲೆವೆಲಿಗೆ ತಂದಿಟ್ಟಿದ್ದಾರೆ. ಸೊ ಒಂದು ಈ ಬೋಧಕರು ಬೇಕಾಗಿಲ್ಲ, ಪಾಲುದಾರರು ಬೇಕು ಅನ್ನೋದು ಬಹಳ clear indication. It is very clear indication. India ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಂದ ಏನು ಎಕ್ಸ್ಪೆಕ್ಟೇಷನ್ ಅಥವಾ ನಿರೀಕ್ಷೆ ಇದೆಯಲ್ಲ, ಅದು ಪಾಲುದಾರಿಕೆ ನಿರೀಕ್ಷೆ, ಪಾಲುದಾರಿಕೆ ನಿರೀಕ್ಷೆ. ಓ, ರಷ್ಯಾ ಹೇಳಿದೆ, ಅದ್ರ ಜೊತೆಗೆ ಇನ್ನೊಬ್ಬ ರಾಷ್ಟ್ರ ಇಸ್ರೇಲ್ ಹೇಳಿದೆ, ಎಸ್ will with you ಅಂತ ಕೆಲವು ಇಕ್ವಿಪ್ಮೆಂಟ್ಗಳನ್ನ ಅದನ್ನ ರಷ್ಯಾ ಮತ್ತು ಇಸ್ರೇಲ್ ಕಳಿಸ್ಕೊಡ್ತವೆ. ಅದು ಬಿಟ್ಟರೆ ಇನ್ನು ಯಾವ ರಾಷ್ಟ್ರಗಳು ಕೂಡ ಇಷ್ಟು ಸ್ಪಷ್ಟವಾಗಿ ಬೆಂಬಲವನ್ನು ಸೂಚಿಸಿಲ್ಲ. ಯಾವತ್ತೂ ಕೂಡ ನಮ್ಮ ಸ್ನೇಹಿತರು ಯಾರು, ವಿರೋಧಿಗಳು ಯಾರು ಯಾವಾಗ ಗೊತ್ತಾಗುತ್ತೆ ಗೊತ್ತಾ? ಕ್ರೈಸಿಸ್ನಲ್ಲಿ, ಬಿಕ್ಕಟ್ಟಿನಲ್ಲಿ ನಮ್ಮ ಸ್ನೇಹಿತರು ಹ್ಯಾಂಗೆ ವರ್ತನೆ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರು ಸ್ನೇಹಿತರು ಹೌದೋ ಅಲ್ವೋ ಅಂತ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಸೊ ಇಡೀ ಬೆಳವಣಿಗೆ ನೋಡಿದಾಗ ಭಾರತಕ್ಕೆ ಸ್ನೇಹಿತ ರಾಷ್ಟ್ರಗಳು ಅಂತಂದರೆ ಈಗ ನೋಡಿದರೆ ಟೈಮ್ ಟೆಸ್ಟೆಡ್ ರಷ್ಯಾ ಅಂತ, ಹಾಗೆಯೇ ಇಸ್ರೇಲ್. ರಷ್ಯಾ ಮಾತ್ರ ಈಗಲ್ಲ, ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಕಾಲದಿಂದ ರಷ್ಯಾ ಭಾರತಕ್ಕೆ ಬೆಂಬಲಕ್ಕೆ ನಿಂತಿದೆ. ಎಲ್ಲ ಬಿಕ್ಕಟ್ಟಿನಲ್ಲೂ ಕೂಡ ರಷ್ಯಾ ಭಾರತ ಬೆಂಬಲ. ಅಮೇರಿಕಾ ಗೂಟ ಹೊಡೆದಿದೆ, ಅಮೇರಿಕಾ ಬೆದರಿಸಿದೆ, ಎಲ್ಲವನ್ನು ಮಾಡಿದೆ. ಈಗಲೂ ಕೂಡ ಯುದ್ಧ ಬೇಡ ಅಂತ ಭಾರತವನ್ನು ಬೆದರಿಸ್ತಾ ಇರೋದೇ ಅಮೇರಿಕಾ, ಅನುಮಾನ ಬೇಕಾಗಿಲ್ಲ. ಸೊ ಈ ಟ್ರಂಪ್ ಅವರ ಬೆದರಿಕೆಗೆ ನಮ್ಮ 56 ಇಂಚಿನ ಪ್ರಧಾನಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದಷ್ಟೇ ಇರುವ ಕುತೂಹಲ. ಸೊ ಅವರೇನಾದರೂ ಡ್ರ್ಯಾಗ್ ಮಾಡ್ತಾ ಇದ್ದೀರಾ? ಟ್ರಂಪ್ ಅವರ ಒತ್ತಡದಿಂದ ಮೋದಿ ಡ್ರ್ಯಾಗ್ ಮಾಡ್ತಿದ್ದಾರಾ ಯುದ್ಧವನ್ನು? ಒಂದು ಕಡೆ ದೇಶದ ಒಳಗೆ ಅವರೇ ಸೃಷ್ಟಿಸಿರುವ ಯುದ್ಧದ ವಾತಾವರಣ, ಪ್ರತಿಕಾರ ಸೇಡು ತೀರಿಸ್ಕೋಬೇಕು ಅನ್ನುವ ವಾತಾವರಣವನ್ನು ಮೋದಿ ಸಾಹೇಬರು, ಗ್ರೇಟ್ ಅಮಿತ್ ಶಾ ಸಾಹೇಬರು, ರಾಜನಾಥ್ ಸಿಂಗ್ ಸಾಹೇಬರು ಎಲ್ಲ ಸೃಷ್ಟಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಈಗ ಅದನ್ನು ಮಾಡೋಕ್ಕೆ ಹೋಗೋಣ ಅಂದರೆ ಆ ಕಡೆ ಅಮೇರಿಕ ಹೇಳ್ತಾ ಇದೆ, ನೋ, ಡಿಎಸ್ಕಲೇಷನ್ ಆಗಬೇಕು. ಬಹುತೇಕ ರಾಷ್ಟ್ರಗಳು, ಅಮೇರಿಕ ಸ್ನೇಹಿತ ರಾಷ್ಟ್ರಗಳು ಹೇಳ್ತಾ ಇದೆ. ಸೊ ಈ ನಡುವೆ BJP Congress ಮೇಲೆ ವಾಗ್ದಾಳಿಯನ್ನು ಮುಂದುವರಿಸಿದೆ. ಕಾಂಗ್ರೆಸ್ ಕೆಲವು ನಾಯಕರು ಸೆನ್ಸಿಬಲ್ ಆಗಿ ಮಾತನಾಡಿದರೆ BJPಯವ್ರಿಗೆ ಆಗಲ್ಲ, ಅದೇ ಅವ್ರ ಸಮಸ್ಯೆ. ಸೆನ್ಸಿಬಲ್ ಆಗಿ ಮಾತಾಡೋಕೆ ತಗೊಂಡೋಗಿ ಪಾಕಿಸ್ತಾನ ಕಟ್ತಾರೆ. ಸಿದ್ದರಾಮಯ್ಯನವ್ರ ಹೇಳಿಕೆಯನ್ನು ಪಾಕಿಸ್ತಾನಕ್ಕೆ ಕಟ್ಟಿದ್ರು, ರಾಹುಲ್ ಗಾಂಧಿ ಎಲ್ಲ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಆ BJPಯ ವಕ್ತಾರರೊಬ್ಬರಿದ್ದಾರೆ, ಏನು ತ್ರಿವೇದಿ ಅಂತ, ದಿವಾಂಶವನ ದೈವಾಂಶವನ ಯಾವುದೋ ಅಂಶ ಅವರು ಕಾಂಗ್ರೆಸ್ ಪಕ್ಷ ಅನ್ನುವುದು you see that ಅದು ಪಾಕಿಸ್ತಾನದ ಪ್ರಾಕ್ಸಿ ಅಂತಾರೆ.
बाद भी एक भी वर्ष ऐसा नहीं था जब मनमोहन सिंह सरकार ने पाकिस्तान से द्विपक्षीय शांति वार्ता स्थगित की हो। और 11 वर्षों में मोदी जी की सरकार में एक भी वर्ष ऐसा नहीं है जब पाकिस्तान से औपचारिक द्विपक्षीय वार्ता की हो। ये अपने आप में प्रमाण है कि हमारी सोच और उनकी सोच में क्या अंतर है। मगर मुझे बहुत दुख और पीड़ा है कि कांग्रेस पार्टी जिस प्रकार के बयान दे रही है, अभी आपने देखा कि कांग्रेस पार्टी के उत्तर प्रदेश के अध्यक्ष अजय राय जी रफाल विमान को के ऊपर खिलौना ऐसा दिखाते हुए, नींबू मिर्ची दिखाते हुए मजाक उड़ाने का प्रयास कर रहे हैं। मैं देश की जनता से कहना चाहता हूं कि कितने दुख की बात है कि मात्र एक दिन पहले इसी ईस्टर्न यूपी में गंगा एक्सप्रेसवे के ऊपर रफाल ने लैंडिंग की और उड़ान भरी। यानी ये सीधा संदेश था पाकिस्तान और हमारे देश के दुश्मनों को, और उसी क्षेत्र में उसी गंगा के किनारे बैठकर कांग्रेस पार्टी का प्रदेश अध्यक्ष उसी रफाल विमान का मजाक उड़ा रहा है। इससे साफ हो जाता है कि कांग्रेस की मानसिकता क्या है। और यह भी मैं कहना चाहता हूं, हां सच है कि भारत के तमाम क्षेत्रों में एक मान्यता है कि नींबू मिर्ची बुरी नजर से बचाती है, परंतु आज भारत की सेना को पाकिस्तान की बुरी नजर से बचने की जरूरत नहीं है, क्योंकि पाकिस्तान की सेना भारत की सेना को डरी नजर से देख रही है और ये इंडी गठबंधन और कांग्रेस वाले बुरी नजर से देख रहे हैं। तो आज वास्तविकता में ईमानदारी से कहें तो भारत की सेना को हमारे इन विपक्षी दलों के, कांग्रेस और इंडी गठबंधन के दलों की बुरी नजर से बचने की जरूरत महसूस हो रही है, जहां उस रफेल की गर्जना से पाकिस्तान थर्राया हुआ और डरा हुआ महसूस करता है, वहीं ये लोग उसका मजाक उड़ाने का प्रयास करके सेना का मनोबल गिराने का प्रयास करते हैं। और मैं कांग्रेस पार्टी से कहना चाहता हूं, बिल्कुल ये सच है कि जब रफाल आया था तो हमारे रक्षा मंत्री राजनाथ सिंह जी ने फ्रांस में जाकर उसके ऊपर स्वास्तिक बनाया था। शायद इनको पता नहीं है, भारत की सेना में बाकायदा धार्मिक शिक्षक नियुक्त होते हैं।
ಕಾಂಗ್ರೆಸ್ ಪಕ್ಷ ಸ್ವಾತಂತ್ರ್ಯ ತಂದಿದ್ದು ಕಣ್ರಿ. ಕಾಂಗ್ರೆಸ್ ಪಕ್ಷವೇ, ಇಂದಿರಾ ಗಾಂಧಿ ಅವರೇ, ಒಂದಲ್ಲ ಸಾವಿರ ಬಾರಿ ಹೇಳ್ತೀವಿ, ಪಾಕಿಸ್ತಾನವನ್ನು ಒಡೆದು ಅವರು ಎರಡು ಭಾಗವನ್ನು ಮಾಡಿದ್ದು. ಅಮೇರಿಕಾದ ಒತ್ತಡ ಇದ್ದರೂ ಕೂಡ ಇಂದಿರಾ ಗಾಂಧಿ ಕ್ಯಾರೇ ಮಾಡಿಲ್ಲ ಅಮೇರಿಕವನ್ನು, ಯುದ್ಧ ಮಾಡಿ ಪಾಕಿಸ್ತಾನವನ್ನು ಸೋಲಿಸಿದ್ರು. ನಿಮಗಿದೆಯಾ ಧೈರ್ಯ? ಇದ್ರೆ ಹೇಳಿ ಅಲ್ವಾ? ಈ ಮೋದಿಯವರ ಬಂದ ಮೇಲೆ ಇಷ್ಟು ಘಟನೆ ನಡೀತಲ್ಲ, ನೀವು ಪ್ರತೀಕಾರ ಮತ್ತು ಸೇಡನ್ನು ಹೇಗೆ ತೀರಿಸ್ಕೊಂಡಿದ್ದೀರಿ, ಹೇಗೆ ತೀರಿಸ್ಕೊಂಡಿದ್ದೀರಿ? ಪುಲ್ವಾಮಾ ಅದಕ್ಕೆ ಪ್ರತೀಕಾರ ಯಾವುದು? ನೀವು ಯುದ್ಧವನ್ನು ಘೋಷಿಸಿದರೆ ಯಾವತ್ತೂ ನೀವು ಯುದ್ಧ ಮಾಡಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋದು. Surgical strike is not a war. ನೀವು ಯುದ್ಧಕ್ಕೆ ಹೋಗುವ ಧೈರ್ಯವನ್ನೇ ತೋರಿಸಿಲ್ಲ.
ತ್ರಿವೇದಿಯವರೇ, 3 ವೇದನ 4 ವೇದನ ತ್ರಿವೇದಿ, ಇಲ್ಲಿ ಮೇಲೆ ಈ ಸಂಘ ಪರಿವಾರದಿಂದ ಬಂದವರು ಇಂಥವ್ರನ್ನ ಕಳಿಸಿರ್ತಾರೆ. ಏಕ್ ವೇದಿ, ದೋ ವೇದಿ, ತ್ರೀ ವೇದಿ, ಫೋರ್ ವೇದಿ, ಫೈವ್ ವೇದಿ, ಸಿಕ್ಸ್ ವೇದಿ, ಅಷ್ಟೆಲ್ಲ ಇಲ್ಲ, 4 ವೇದ ಕಾಣ ಈ ಇವ್ರು ಕೂಡಿಸಿರ್ತಾರೆ. ಅವರು ಬಂದು ಬಿಟ್ಟು ಹೊಡೆಯೋದು ಹಿಂಗೆ ಭಾಷಣ. ಅವ್ರು ಮಾತನಾಡೋಕೆ ಮಹಾನ್ ಶೂರರು, ಅವ್ರು ಆಗದ ಮಾತೊಂದೇ, ಇನ್ನೇನೂ ಆಗಲ್ಲ. ಮಾತಾಡೋದಕ್ಕೆ ಮಹಾನ್ ಶೂರರು. ಈ ತ್ರಿವೇದಿಗಳು ಅವರು ಇವರು ಹೇಗೆ ಮಾತಾಡ್ತಾರೆ ಅಂದರೆ, ಅವ್ರಿಗೆ ಭಾಳ ರೂಢಿ ಇರೋದು ಈ ಶ್ರಾದ್ದದ ಮನೆಗಳಿಗೆ ಹೋಗಿ. ಶ್ರಾದ್ದದ ಮನೆಗೆ ಗೊತ್ತಾ, ತಿಥಿಗೆ ಹೋದವ್ರು ತಿಥಿ ಊಟ ಮಾಡ್ತಾರೆ, ಕೂತ್ಕೊಂಡು ಮಾತಾಡ್ತಿರ್ತಾರೆ. ತಿಥಿ ಊಟ ಫುಲ್ ಹೊಡೆದ್ಬಿಟ್ಟಿರ್ತಾರೆ, ಸಿಕ್ಕಾಪಟ್ಟೆ ಇರ್ತದೆ ತಿಥಿ ಊಟದಲ್ಲಿ. ಸತ್ತೋದವ್ರ ಹೆಸರಿನಲ್ಲಿ ಸಿಕ್ಕಾಪಟ್ಟೆ ಪದಾರ್ಥಗಳನ್ನ ಮಾಡಿರ್ತಾರೆ. ಅದನ್ನು ತಿಂದ್ಬಿಟ್ಟು ಹೊಟ್ಟೆ ಉಜ್ಕೊಂಡು ಕೂತಿರ್ತಾರೆ, ಕೂತ್ಕೊಂಡು ಹೊಡಿತಾರೆ ಡೈಲಾಗನ್ನು. ಈ ತ್ರಿವೇದಿ ಅನ್ನುವ ಮನುಷ್ಯ BJP ವಕ್ತಾರ ಅದೇ ಕೆಲಸ ಮಾಡೋದು. ಕಾಂಗ್ರೆಸ್ ಅನ್ನೋದು you see that ಪಾಕಿಸ್ತಾನದ ಪ್ರಾಕ್ಸಿ ಅಂತ. ಯಾವ ಮಾತು ಇದು? ಕಾಂಗ್ರೆಸ್ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು. ಆವಾಗ ನೀವು ಬ್ರಿಟಿಷರ ಏನೇನೋ ಉಚಿತ ಕೂತಿದ್ರಲ್ಲಪ್ಪ ನಿಮ್ಮ ಮೂಲದವರು ಅಲ್ವಾ? BJP ಆವಾಗ ಬ್ರಿಟಿಷರಿಗೆಲ್ಲೋ ಬೆಣ್ಣೆ ಹಾಕ್ತಿದ್ರಿ, ಕೆಳಗೆ ಮೇಲೆ ಹಿಂದೆ ಮುಂದೆ ಎಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ನಿಮ್ಮ ಸಂಘದವರು ನಾವು ಭಾರತ ದ್ವೇಷದ ಧ್ವಜವನ್ನು ಹಾರಿಸಲ್ಲ, ನಾವು ಹಾರಿಸೋದಿದ್ರೆ ಓನೆ ಭಗವ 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 ಅಂದ್ರಿ, ಹಾರಿಸ್ಕೊಂಡು ಕೂತಿದ್ರಿ. ನಂತರ ಲೇಟರ್ ಇದು ಮಾಡಿದ್ರಿ. ನಂತರ ಗಾಂಧಿ ಹತ್ಯೆ ಮಾಡಿದ್ರಿ ಅಲ್ವಾ? ಗಾಂಧಿ ಹತ್ಯೆ ಮಾಡಿದ ಆ ಮನುಷ್ಯನನ್ನು ಮಹಾತ್ಮ ಅಂತ ಹೇಳಕ್ಕೆ ಶುರು ಮಾಡಿದ್ರಿ. ಹತ್ಯೆ ಮಾಡೋರೆಲ್ಲ ನಿಮ್ಮ ಮಹಾತ್ಮರಾಗ್ತಾರಲ್ಲ BJPಯವರಿಗೆ. ಈಗ ಲೇಟೆಸ್ಟ್ ಆ ಶೆಟ್ಟಿ, ಸುಹಾಸ್ ಶೆಟ್ಟಿ, ಅವನು ಮಹಾತ್ಮನ ಮಾಡಕ್ಕೆ ಹೊರಟಿದ್ರು. ನಿಮ್ಮ BJPಯ ಆಲೋಚನೆಯಲ್ಲಿ, ಸಂಘ ಪರಿವಾರದ ಆಲೋಚನೆಯಲ್ಲಿ ಮಹಾತ್ಮರಾಗಬೇಕು ಅಂದರೆ ಹತ್ಯೆ ಮಾಡಬೇಕು ಅನ್ನೋದಾ? ಯಾರು ಹತ್ಯೆ ಮಾಡ್ತಾರೋ ಅವ್ರು ಮಹಾತ್ಮನ? ಆ ಹತ್ಯೆಯಲ್ಲಿ ಪಾಲುದಾರ ಅಂತ ಸಾವರ್ಕರಿಗೆ ಭಾರತ ರತ್ನ ಕೊಡಬೇಕು ಅಂತ ಹೊರಟಿದ್ದೀರಿ. Savarkar was one of the accused in Gandhi murder case. ಯಾವುದೋ ಕಾರಣಕ್ಕೆ ಬಿಡುಗಡೆ ಆಯಿತು ಬಿಡಿ, ಅವ್ರಿಗೆ ನೀವು ಗ್ರೇಟ್. ಕೂತ್ ನೋಡಿ, ನೀವು ಯಾವಾಗಲೂ ಅಷ್ಟೇ, ನಿಮಗೆ ನಾಯಕರು, ನೀವು ಮಹಾತ್ಮರು ಅಂತ ಹೇಳುವವರೇ ಹತ್ಯೆ ಮಾಡುವವರನ್ನ ಕೊಲೆಗಡಕರು. ಈಗ ಲೇಟೆಸ್ಟ್ ಸುಹಾಸ್ ಶೆಟ್ಟಿವರೆಗೆ ಇನ್ನೂ 2-3 ಯಾರ್ಯಾರು ಇದ್ದಾರೆ, ಅವರಿಗೆಲ್ಲ ನಮ್ಮ ಗೂಟದವ್ರು ಹೋಗಿ ಹಿಡಿತಿದ್ದಾರೆ ಬೆಳಗಿಂದ. ಸಂಘ ಪರಿವಾರದಿಂದ ಬಂದವರು ಯಾರ್ಯಾರು ರಕ್ತ ಪಿಪಾಸುಗಳಿದ್ದಾರೆ, ಯಾರ ಮನಸ್ಸಿನೊಳಗೆ ಹಿಂಸೆ ದ್ವೇಷ ತುಂಬಿದೆ, ಅವ್ರ ಮುಂದೆ ನಮ್ಮವ್ರು ಹೊರಗೆ ಗೂಟ ಹಿಡಿಯೋದು. ಅವ್ರು ಹೌದು ನನಗೂ ಹತ್ಯೆ ಮಾಡುವ ಆರೋ ಕ್ಯಾರ್ ಮಾಡಲ್ಲ, ನಾವು ಮಹಾನ್ ಕಾರ್ಯಕರ್ತರು ಅಂತ ಭಾಷಣ ಹೊಡೆದವ್ರು ತಂದಿವರು ಇಲ್ಲಿ ಪ್ರಚಾರ ಮಾಡೋದು. ಆ ಸ್ಥಿತಿ ಬಂದಿದೆ. ಸೊ ಕಾಂಗ್ರೆಸ್ ಮೇಲೆ ಸತತವಾದ ಒಂದು ದಾಳಿಯನ್ನು ಮಾಡ್ತಾರೆ. They want to divert it. ಹೇಗೆ ಅಂದರೆ ಈ ಇಡೀ ಇನ್ಸಿಡೆಂಟನ್ನು ಯು ಸಿ that ರಾಜಕೀಯಕ್ಕೆ ಬಳಸ್ಕೊಳ್ಳೋದು, ಅದಕ್ಕೆ ಕಾಂಗ್ರೆಸ್ಸನ್ನು ಪಾಕಿಸ್ತಾನ ಜೊತೆ ಜೋಡಿಸೋದು, ಪಾಕಿಸ್ತಾನವನ್ನು ಟೀಕೆ ಮಾಡ್ತಾ ಮಾಡ್ತಾ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಅದೇ ರಾಜಕೀಯ ಲಾಭವನ್ನು ಪಡೆದುಕೊಳ್ಳೋಕೆ ಯತ್ನ ಮಾಡೋದು. ಅದ್ರ ಜೊತೆಗೆ ಬಹುತೇಕ ಇಂತಹ ಯಾವ್ಯಾವ ಘಟನೆಗಳು ನಡೆದಿವೆ ಅವೆಲ್ಲ ಘಟನೆಗಳು ಮುಚ್ಚಿ ಹೋಗ್ತವೆ, ಸಮಾಧಿ ಆಗ್ತಾಯಿವೆ. ಅದರ ಹಿಂದಿನ ಸತ್ಯ ಹೊರಗೆ ಬರ್ತಾನೆ ಇಲ್ಲ. ಅದ್ಯಾಕೆ? I don't know. ಯಾಕೆ ಪುಲ್ವಾಮಾ ನೀವು ಯಾಕದನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡೋಗಿಲ್ಲ? ಯಾವುದೂ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ. ಈಗ ನೋಡಿದರೆ ಈ ಘಟನೆಯಲ್ಲೂ ಕೂಡ, ಪೆಹಲ್ಗಾಮ್ ಘಟನೆಯಲ್ಲೂ ಕೂಡ ಇದು ತಾರ್ಕಿಕ ಅಂತ್ಯಕ್ಕೆ ಹೋಗ್ತೋ ಇಲ್ಲೋ ಗೊತ್ತಿಲ್ಲ. ಯುದ್ಧನೋ ಸರ್ಜಿಕಲ್ ಸ್ಟ್ರೈಕೋ ನಾ ತಾರ್ಕಿಕ ಅಂತ್ಯ ಅನ್ನಲ್ಲ. ಈ ಘಟನೆಯಲ್ಲಿ ಪಾಲುದಾರರಾದವರು ಏನಿದ್ದಾರೆ, ಯಾರು ಬಂದು ಇಲ್ಲಿ ಕುಕೃತ್ಯ, ಅವ್ರ ಬಗ್ಗೆ ಸಾಕ್ಷ್ಯವನ್ನು ಸಂದರ್ಶಿಸಿ ಹಿಡಿಬೇಕು. ಅದನ್ನು ಹೇಳಿದರೆ ಈ ರಾಹುಲ್ ಗಾಂಧಿ ಕಾಂಗ್ರೆಸ್ನವ್ರು ಹೇಳಿದರೆ, ಅದ್ಯಾರು ಉತ್ತರ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ಹೇಳಿದ್ರು, ಹೇಳಿದ ತಕ್ಷಣ ಸಿಟ್ಟು, ನೀವು ಮೊರಾಲನ್ನು ಹಾಳು ಮಾಡ್ತಾ ಇದ್ದೀರಿ, ಸೈನ್ಯದ ಮೊರಾಲ್ ಹಾಳ್ತಾ ಹಿಂಗೆಲ್ಲ ಮಾತನಾಡಬಾರ್ದು ನೀವು. ಯಾರೆಲ್ಲ ಬೀದಿಗೆ ಹೋದವ್ರಿಗೆ ಹೇಳ್ರಿ. ಸೊ ನಾವು ಈ ದೇಶದವರಾಗಿ ದೇಶ ಬಗ್ಗೆ ಪ್ರೀತಿ ಇಟ್ಕೊಂಡು ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಹೇಳ್ಬೇಕಲ್ವಾ? ಅದನ್ನು ಪ್ರಶ್ನೆ ಮಾಡದೆ ಕೂತ್ಕೊಂಡು ನಾವು ಬಟ್ಟಂಗಿಗಳಾಗಕ್ಕಾಗತ್ತಾ? ಮೋದಿಯವರು ಬಟ್ಟಂಗಿಯಾಗಿ ಕೂತ್ಕೊಳ್ಳೋಕ್ಕಾಗತ್ತಾ? Will have to question it. ಅದನ್ನು ಕ್ವಶನ್ ಮಾಡಿದರೆ ಏನು ರೀತಿ ಏನು ಅಂತ ಕೇಳಿದರೆ, ನೀವು ಇಡೀ ಸೈನ್ಯದ ಮೊರಾಲನ್ನು ಹಾಳು ಮಾಡ್ತಾ ಇದ್ದೀರಿ, ನೈತಿಕತೆಯನ್ನು ಕುಂದಿಸ್ತಾ ಇದ್ದೀರಿ, ನೀವು ಪಾಕಿಸ್ತಾನದ ಪ್ರಾಕ್ಸಿ, ಪಾಕಿಸ್ತಾನ ಅನ್ನೋದು ಇಲ್ಲದೇ ಇದ್ದರೆ BJPನೂ ಇರ್ತಿರಲಿಲ್ಲ, ಮೋದಿಯು ಪ್ರೈಮ್ ಮಿನಿಸ್ಟರ್ ಆಗ್ತಿರಲಿಲ್ಲ, ದೇಶ ಭಾಳ ಚೆನ್ನಾಗಿರ್ತಿತ್ತು. ಆ ಪಾಕಿಸ್ತಾನ ಅನ್ನೋದು ಇದ್ದರಿಂದ ಇವರು ಉಸಿರಾಡ್ತಿದ್ದಾರೆ ಅಷ್ಟೇ. ಇವರು ಉಸಿರಾಟ ಇರುವುದು ಪಾಕಿಸ್ತಾನದಲ್ಲಿ, ಅವರ ಚಿಂತನೆ ತಲೆಯಲ್ಲಿ ಪಾಕಿಸ್ತಾನ ಮಾತ್ರ ಇದೆ. ಅದನ್ನು ನಿಲ್ಲಿಸ್ಬಿಟ್ರೆ, ಪಾಕಿಸ್ತಾನ ಅದು ಇಲ್ದಿದ್ರೆ ಅವ್ರ ಉಸಿರಾಟನೂ ನಿಂತೋಗ್ಬಿಡುತ್ತೆ, ತಲೆನೂ ವರ್ಕ್ ಮಾಡಲ್ಲ. ಪಾಕಿಸ್ತಾನ ಬೇಕೇ ಬೇಕು ಅವ್ರಿಗೆ. ಆ ಸಿಚುವೇಶನ್ ಇದೆ. ಇವತ್ತಿನ ಬಹಳ ಮುಖ್ಯವಾದ ಸುದ್ದಿಗಳಿದೆ. ಒಂದು ಸಲ ರೀಕಾಲ್ ಮಾಡಿಬಿಟ್ಟು ಯಾವುದು ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಶೇಷ ಸಂಚಿಕೆ ಮುಗಿಸ್ಬೋದು ಅನ್ಸುತ್ತೆ. ಪ್ರಧಾನಿ ಮೋದಿ ಜೊತೆ ದೂರವಾಣಿಯಲ್ಲಿ ಪುಟಿನ್ ಮಾತನಾಡಿದ್ರು. ಹಾಗೆಯೇ ಮೋದಿಯವರು ಬೆಳಗಿನಿಂದ ಡಿಫೆನ್ಸ್ ಸೆಕ್ರೆಟರಿ ಹತ್ರ ಮಾತಾಡಿದ್ರು, ಚರ್ಚೆ ಮಾಡಿದ್ರು. ಹಾಗೆಯೇ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಜೊತೆ ಮಾತನಾಡಿದ್ರು, ದೋವಲ್ ಅವ್ರ ಜೊತೆ ಆ ಚರ್ಚೆ ನಡೀತು. ಅದರ ನಡುವೆ ಫೋನ್ ಬಂತು ಪುಟಿನ್ ಅವ್ರದ್ದು, ಪುಟಿನ್ ಜೊತೆ ಮಾತನಾಡಿದ್ರು, ಪುಟಿನ್ ಬೆಂಬಲ ವ್ಯಕ್ತಪಡಿಸಿದ್ರು. ಈ ನಡುವೆ ಜೈಶಂಕರ್ ಅವರು ಐರೋಪ್ಯ ಯೂನಿಯನ್ನನ್ನು ಜಾಡಿಸಿದ್ರು, ಆಯಿತಾ, ನಮಗೆ ಬೋಧಕರು ಬೇಕಾಗಿಲ್ಲ ಅಂತಂದರು. ಹಾಗೆಯೇ BJP ಯಥಾ ಪ್ರಕಾರ ಕಾಂಗ್ರೆಸ್ ಮೇಲೆ ವಾಗ್ದಾಳಿ ನಡೆಸಿತು. ಇದು ಬಹಳ ಪ್ರಮುಖ ಅಂಶಗಳು. ಜಿಸ್ಟ್ ಕೊನೆಯಲ್ಲಿ ಹೇಳಿದ್ದೇನೆ. ಈ ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.